ಸ್ಪರ್ಧಾರ್ಥಿಗಳೇ, FDA SDA ಪರೀಕ್ಷೆಗಳಲ್ಲಿ ಸಂಧಿಗಳ ಬಗ್ಗೆ ಯಾವಾಗಲೂ 3-4 ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ. ಬಹಳಷ್ಟು ವಿದ್ಯಾರ್ಥಿಗಳಿಗೆ ಅಥವಾ ಸ್ಪರ್ಧಾರ್ಥಿಗಳಿಗೆ ಈ ಸಂಧಿ ಪ್ರಕರಣ ಬಹಳ ಕಠಿಣ ಅಥವಾ ಗೊಂದಲ ಮಾಡಿಕೊಳ್ತಾರೆ. ಆದ್ರೆ ನಾನು ಸರಳವಾಗಿ ಹೇಗೆ ಸಂಧಿಗಳನ್ನ ಗುರುತಿಸಬಹುದು, ಹೇಗೆ ಪದಗಳನ್ನ ಬಿಡಿಸಬಹುದು ಅನ್ನೋದ್ರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಸ್ಪರ್ಧಾರ್ಥಿಗಳೇ, ಬಹಳ ಮುಖ್ಯವಾದ ಪ್ರಕರಣ ಇದು ಸಂಧಿ ಪ್ರಕರಣ. ನೋಡಿ, ಸಂಧಿ ಅಂತ ಪದ ಬರೆದಿದ್ದೀನಿ. ಈ ಸಂಧಿ ಅಂದ್ರೆ ಏನು? ಈ ಸಾಮಾನ್ಯವಾಗಿ ನೋಡಿ, ನಾವು ಸಂಧಿ ಅನ್ನುವ ಪದವನ್ನೇ ಎರಡು ಅರ್ಥಗಳಲ್ಲಿ ಉಪಯೋಗಿಸ್ತೀವಿ. ಒಂದು ಕೂಡು ಅಥವಾ ಸೇರು ಅನ್ನೋ ಅರ್ಥದಲ್ಲಿ, ಇನ್ನೊಂದು ಸಮಯ ಅನ್ನುವ ಅರ್ಥದಲ್ಲಿ. ಯಾವಾಗಾದ್ರೂ ಇಬ್ಬರು ಸಂಧಿಸಿದರು ಅಂತ ಮಾತಾಡ್ತೀವಿ, ಇಲ್ಲ ಅಂತಂದ್ರೆ ಈ ಸುಸಂಧಿ ಅನ್ನೋ ಪದ ಬಳಸ್ತೀವಿ. ಸುಸಂಧಿ ಅಂದಾಗ ಅದು ಸಮಯ ಆಗುತ್ತೆ, ಇಬ್ಬರು ಸಂಧಿಸಿದರು ಅಂದ್ರೆ ಕೂಡುವಾಗುತ್ತೆ. ವ್ಯಾಕರಣದಲ್ಲಿ ಕೂಡ ಇವೆರಡೂ ಅರ್ಥಗಳು ಅನ್ವಯಿಸುತ್ತೆ. ಹೇಗೆಂದ್ರೆ ಎರಡು ಪದಗಳು ಸೇರುವುದು ಅಥವಾ ಕೂಡುವುದು ಮತ್ತು ಸಮಯಾವಕಾಶವಿಲ್ಲದೆ ವಿಳಂಬವಿಲ್ಲದೆ ಸೇರುವುದಕ್ಕೆ ಸಂಧಿ ಅನ್ನುವ ಪದವನ್ನ ನಮ್ಮ ವ್ಯಾಕರಣ ಶಾಸ್ತ್ರಜ್ಞರು ಕೊಟ್ಟಿದ್ದಾರೆ. ಈಗ ವಿದ್ಯಾರ್ಥಿಗಳೇ, ನಿಮಗೆ ಒಂದು ಉದಾಹರಣೆ ನೋಡಿ. ನಾನು ಒಂದು ವಾಕ್ಯವನ್ನ ಬರೀತೀನಿ. ರಮೇಶನು ದೇವ ಆಲಯಕ್ಕೆ ಹೋದನು. ಹೀಗೆ ಬರೆದ್ರೆ ಸರಿನೋ? ಈ ಎರಡು ಪದಗಳನ್ನು ಸೇರಿಸಿ ದೇವಾಲಯ ಅಂತ ಬಳಸಿದ್ರೆ ಸರಿನೋ? ನೋಡಿ, ದೇವಾಲಯ ಅಂತ ಬರೆದ್ರೆ ಎರಡು ಅನುಕೂಲ ಇದೆ. ಒಂದು, ದೇವಾಲಯ ಎರಡು ಅನುಕೂಲಗಳನ್ನು ಮಾಡಿಕೊಳ್ಳುತ್ತೆ. ಈ ಎರಡು ಪದಗಳು ಸೇರುವುದರಿಂದ ಒಂದು ಸಮಯ ಉಳಿತಾಯ ಆಗುತ್ತೆ, ಇನ್ನೊಂದು ಈ ವಾಕ್ಯಕ್ಕೆ ಒಂದು ಲಯ ಬರುತ್ತೆ. ಆ ಕಾರಣಕ್ಕೆ ನಾವು ಸಂಧಿಗಳನ್ನು ಮಾಡಿ ಪದಗಳನ್ನು ಬಳಸುವುದನ್ನು ನೋಡ್ತಾ ಇದ್ದೀವಿ. ಸೊ ಇಂಥ ಅನೇಕ ಉದಾಹರಣೆಗಳನ್ನ ಕೊಡಬಹುದು. ಆದರೂ ಕೂಡ ನಾನು ಈ ಮುಖ್ಯವಾಗಿ ಸಂಧಿ ಪ್ರಕರಣಕ್ಕೆ ಬರ್ತಾ ಇದ್ದೀನಿ. ಸ್ಪರ್ಧಾರ್ಥಿಗಳೇ, ಸಂಧಿ ಬಗ್ಗೆ ತಿಳಿದುಕೊಳ್ಳೋದಕ್ಕಿಂತ ಮುಂಚಿತವಾಗಿ ಸಂಧಿ ಪ್ರಕರಣ ಅರ್ಥ ಮಾಡಿಕೊಳ್ಳೋದಕ್ಕೆ ನಿಮ್ಮ ಪೂರ್ವ ಜ್ಞಾನ ಬಹಳ ಮುಖ್ಯ. ಪದಗಳನ್ನು ಬಿಡಿಸುವಂಥದ್ದು, ಪದಗಳ ರಚನೆ ಹೇಗೆ, ಇದನ್ನ ತಿಳಿದುಕೊಂಡ್ರೆ ಸಂಧಿ ಬಹಳ ಸುಲಭ ಆಗುತ್ತೆ. ನೋಡಿ ವೀಕ್ಷಕರೇ, ಮಕ್ಕಳನ್ನು ಅನ್ನುವ ಪದ ಇದೆ, ಇದನ್ನ ಬಿಡಿಸಿ ಬರೀಬೇಕು. ಬಿಡಿಸಿ ಬರೆಯೋದು ಅಂದ್ರೆ ಏನು? ಸುಮ್ಮನೆ ಎರಡು ವಿಭಾಗ ಮಾಡಿಡುವುದು ಅಲ್ಲ. ನೋಡಿ, ಈಗ ನಾನು ಮಕ್ಕಳ ಪ್ಲಸ್ ನು ಅಂತ ಬರಿತೀನಿ, ಇದು ರಾಂಗ್ ಅಲ್ವಾ? ಆಮೇಲೆ ಮಕ್ಕ ಪ್ಲಸ್ ಲನ್ನು ಅಂತ ಬರಿತೀನಿ, ಇದು ಕೂಡ ತಪ್ಪಲ್ವೇ? ಮತ್ತೆ ಸರಿಯಾದ ಕ್ರಮ ಯಾವುದು ಅಂತಂದ್ರೆ ಮಕ್ಕಳು ಪ್ಲಸ್ ಅನ್ನು ಅಂತ ಬಿಡಿಸಬೇಕು. ಇದು ಸರಿಯಾದ ಕ್ರಮ. ಸಂಧಿಯನ್ನು ಅರ್ಥ ಮಾಡಿಕೊಳ್ಳಬೇಕಾದ್ರೆ ಸರಿಯಾಗಿ ಬಿಡಿಸುವ ಕ್ರಮ ಗೊತ್ತಿರಬೇಕು. ಇದು ಬಹಳ ಮುಖ್ಯವಾದ ಅಂಶ. ಒಂದನೇದು, ಸಂಧಿಯನ್ನು ತಿಳಿದುಕೊಳ್ಳಬೇಕಾದ್ರೆ ಪದಗಳನ್ನ ಬಿಡಿಸುವ ಕ್ರಮ ಸರಿಯಾಗಿ ಬರಬೇಕು. ಇದು ಯಾಕೆ ತಪ್ಪು ನೋಡಿ, ಮಕ್ಕಳ ಅಂತ ಒಂದು ಪದ ಇಲ್ಲ, ಮಕ್ಕಳು ಪದ ಇದೆ ಅಲ್ವಾ? ನೋ ಅನ್ನೋದಕ್ಕೇನು ಅರ್ಥ ಇಲ್ಲ. ಹೀಗೆ ಅರ್ಥ ಇಲ್ಲದೆ ಪದಗಳನ್ನು ಬಿಡಿಸಬಾರದು. ನೋಡಿ, ಇದು ಎರಡನೇದು ಅಷ್ಟೇ, ಮಕ್ಕ ಪ್ಲಸ್ ಲನ್ನು ಅಂತ ಬಿಡಿಸಿದ್ದೀವಿ. ಲನ್ನು ಅನ್ನೋದಕ್ಕೂ ಅರ್ಥ ಇಲ್ಲ, ಮಕ್ಕ ಅನ್ನೋದಕ್ಕೂ ಅರ್ಥ ಇಲ್ಲ. ಸೊ ಹೀಗೆ ನಾವು ಬಿಡಿಸಬಾರದು. ವ್ಯಾಕರಣದಲ್ಲಿ ಅರ್ಥಪೂರ್ಣವಾಗಿ ಪದವನ್ನ ಬಿಡಿಸುವುದನ್ನ ಮೊದಲು ಅಭ್ಯಾಸ ಮಾಡಿಕೊಳ್ಳಬೇಕು. ಸಂಧಿಯನ್ನು ಕಲಿಬೇಕಾದ್ರೆ ಇದು ಬಹಳ ಮುಖ್ಯ ಒಂದೇ. ಇನ್ನು ಎರಡನೆಯದು, ಸಂಧಿಯನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ನೆನಪಿನಲ್ಲಿರಬೇಕಾದದ್ದು ಬಹಳ ಮುಖ್ಯವಾದದ್ದು ಗುಣಿತಾಕ್ಷರಗಳ ವಿಷಯ. ನೋಡಿ, ಈಗ ನೇ ಎಂಬ ಅಕ್ಷರವನ್ನು ಬರೆದಿದ್ದೇನೆ. ಇದರಲ್ಲಿ ವ್ಯಂಜನ ಯಾವುದು, ಸ್ವರ ಯಾವುದು ಗೊತ್ತಿರಬೇಕು ಸಂಧಿ ಪ್ರಕರಣ ತಿಳಿಬೇಕಾದ್ರೆ. ನಾವೀಗ ನಾ ವ್ಯಂಜನ ಅಂತ ಗೊತ್ತಾಗುತ್ತೆ, ಪ್ಲಸ್ ಇದರಲ್ಲಿ ಏನಿದೆ ಅದೇ ನಮ್ಗೆ ಹೇಳ್ಕೊಡುತ್ತೆ ಅಕ್ಷರ. ಎಲ್ಲಿ ಹುಡ್ಕೋದ್ ಬೇಡ ಅದು. ಯಾಕಂದ್ರೆ ನೇ ಅಂತ ನಾವ್ ಹೇಳ್ಬೇಕಾದ್ರೆ ಕೊನೆಗೆ ಎ ಅಂತ ಹೇಳ್ತೀವಲ್ಲ, ಎ ಇದೆ ಅಂತ ಗೊತ್ತಾಗುತ್ತೆ. ಈಗೆ ಗುಣಿತಾಕ್ಷರಗಳನ್ನು ಬಿಡಿಸಿ ವ್ಯಂಜನ ಸ್ವರಗಳಾಗಿ ಬಿಡಿಸುವ ಎರಡನೇ ಅಂಶವು ಕೂಡ ಸಂಧಿ ಪ್ರಕರಣಕ್ಕೆ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಈ ಎರಡನೇ ಅಂಶವನ್ನು ಕೂಡ ನೀವು ನೆನಪಿಟ್ಟುಕೊಳ್ಳಬೇಕು. ಇನ್ನು ಬಹಳ ಮುಖ್ಯವಾಗಿ ಸಂಧಿ ಪ್ರಕರಣವನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ಸಂಧಿ ಪದ ಯಾವುದು, ಪೂರ್ವ ಪದ ಯಾವುದು, ಉತ್ತರ ಪದ ಯಾವುದು ಎಂಬುದು ನಿಮಗೆ ತಿಳಿದಿರಬೇಕು. ಉದಾಹರಣೆಗೆ ಅದೇ ಉದಾಹರಣೆಯನ್ನು ಮತ್ತೆ ಕೊಡುತ್ತಿದ್ದೇನೆ ಸ್ಪಷ್ಟತೆಗೋಸ್ಕರ. ನೋಡಿ, ಈಗ ಮಕ್ಕಳನ್ನು ಈಗಾಗಲೇ ಸಂಧಿ ಆಗಿಬಿಟ್ಟಿದೆ, ಹಾಗಾಗಿ ಇದು ಸಂಧಿ ಪದ ಅಂತ ಕರಿತೀವಿ ಇದಕ್ಕೆ.
ಈ ಪದವನ್ನ ನಾವು ಸರಿಯಾಗಿ ಬಿಡಿಸಿದಾಗ ಮೊದಲು ಮಕ್ಕಳು ಬರುತ್ತೆ, ಆಮೇಲೆ ಇನ್ನೊಂದು ಪದ ಬರುತ್ತೆ ಅನ್ನು. ನಾವು ಈ ಮೊದಲು ಬರುವ ಪದಕ್ಕೆ ಪೂರ್ವ ಪದ ಅಂತ ಕರಿತೀವಿ. ಪೂಪ ಅಂತ ಸಂಕ್ಷೇಪವಾಗಿ ಬರೆದಿದ್ದೀನಿ. ಮೊದಲು ಬರುವಂತ ಪದಕ್ಕೆ ಪೂರ್ವ ಪದ ಅಂತ ಕರಿತೀವಿ. ಪೂರ್ವ ಅಂದ್ರೆ ಮೊದಲು ಅಂತ ಅರ್ಥ. ಪ್ಲಸ್ ಎರಡನೇ ಪದಕ್ಕೆ ನಾವು ಉತ್ತರ ಪದ ಅಂತ ಕರಿತೀವಿ. ನಾನು ಅದನ್ನ ಸಂಕ್ಷಿಪ್ತವಾಗಿ ಉ ಪದ ಅಂತ ಬರೆದಿದ್ದೀನಿ. ಉತ್ತರ ಅಂದ್ರೆ ನಂತರ ಅನ್ನುವ ಅರ್ಥ. ನೀವು ಕೇಳಿರ್ಬೋದು, ಸ್ವಾತಂತ್ರ್ಯೋತ್ತರ ಅಂತ ಕರೀತಾರೆ, ಸ್ವಾತಂತ್ರ್ಯದ ನಂತರ ಅನ್ನುವ ಅರ್ಥ. ಹಾಗಾಗಿ ನಾವು ಬಿಡಿಸಿ ಬರೆದಾಗ ಆ ಮೂರು ಪದಗಳಿಗೆ ಏನಂತೀವಿ ಅನ್ನೋದನ್ನು ಕೂಡ ಸಂಧಿ ಪ್ರಕರಣ ತಿಳಿಯುವ ಮೊದಲು ನೀವು ನೆನಪಿಟ್ಕೊಳ್ಬೇಕು. ಮಕ್ಕಳನ್ನು ಸಂಧಿ ಪದ, ಈಗಾಗಲೇ ಸಂಧಿ ಆಗಿರುವ ಪದ ಇದು. ಸಂಧಿಗೆ ಆಗುವುದಕ್ಕಿಂತ ಪೂರ್ವದಲ್ಲಿ ಅದನ್ನು ಬಿಡಿಸಿದಾಗ ನಮಗೆ ಎರಡು ಪದಗಳು ಬರುತ್ತೆ, ಒಂದು ಪೂರ್ವ ಪದ, ಇನ್ನೊಂದು ಉತ್ತರ ಪದ ಅಂತ ಕರಿತೀವಿ. ಪದ ಆಗಿರ್ಬೋದು ಉತ್ತರ ಅಥವಾ ಪ್ರತ್ಯಯ ಆಗಿರಬಹುದು. ಮುಂದೆ ಹೇಳ್ತೀನಿ ಅದಕ್ಕೆ. ಪದ ಪದನೂ ಕೂಡ ಸಂಧಿ ಆಗುತ್ತೆ, ಇಲ್ಲ ಪದ ಪ್ರತ್ಯಯ ಕೂಡ ಸಂಧಿ ಆಗುವ ಸಾಧ್ಯತೆ ಇದೆ. ಸೊ ಹಾಗಾಗಿ ನಾವು ಸಾಮಾನ್ಯ ಅರ್ಥದಲ್ಲಿ ಇದನ್ನು ಉತ್ತರ ಪದ ಅಂತ ಕರಿತೀವಿ. ನಾನೀಗ ಹೇಳ್ಕೊಟ್ಟಿದ್ನೆಲ್ಲ ಮೂರು ಅಂಶಗಳು ಸಂಧಿಯನ್ನ ಕಲಿಬೇಕಾದ್ರೆ ಪೂರ್ವವಾಗಿ ನಿಮಗೆ ಗೊತ್ತಿರಬೇಕು. ಅಂದ್ರೆ ಒಂದನೆಯದು, ಪದಗಳನ್ನ ಸ್ಪಷ್ಟವಾಗಿ ಬಿಡಿಸಬೇಕು, ಅರ್ಥಪೂರ್ಣವಾಗಿ ಬಿಡಿಸಬೇಕು. ಎರಡನೆಯದು, ಗುಣಿತಾಕ್ಷರಗಳ ವಿಷಯ ಗೊತ್ತಿರಬೇಕು, ಯಾವ ಅಕ್ಷರದಲ್ಲಿ ಯಾವ ಸ್ವರ ಇದೆ ಎಂಬುದು ಗೊತ್ತಾಗಬೇಕು. ಇನ್ನು ಮೂರನೆಯದು, ಸಂಧಿ ಪದ ಅಂದ್ರೆ ಯಾವುದು, ಪೂರ್ವ ಪದ ಅಂದ್ರೆ ಯಾವುದು, ಉತ್ತರ ಪದ ಅಂದ್ರೆ ಯಾವುದು, ಇದನ್ನು ಬಿಡಿಸ್ಬೇಕು. ಇನ್ನು ನಾಲ್ಕನೇ ಒಂದು ಅಂಶ ಇದೆ ಸಂಧಿ ತಿಳಿಯುವುದಕ್ಕಿಂತ ಪೂರ್ವದಲ್ಲಿ. ಏನು ಅಂತ ಹೇಳಿದ್ರೆ, ಯಾವ ಅಕ್ಷರವನ್ನು ಕೂಡ ಬಿಡದೆ ಸಂಧಿಯಲ್ಲಿ ಒಳಗೊಳ್ಳಬೇಕು, ಹಾಗೆ ಬಿಡಿಸಬೇಕು. ಉದಾಹರಣೆ ಮರದಿಂದ. ನಾಲ್ಕನೇ ಅಂಶ ನೆನ್ಪಿಟ್ಕೊಳ್ಳಿ, ಮರದಿಂದ. ನಾನು ಒಂದು ಪದ ಮರ ಪ್ಲಸ್ ಇಂದ ಅಂತ ಬಿಡಿಸಿದೆ ಅಂತ ಇಟ್ಕೊಳ್ಳಿ. ಆಗ ಇಲ್ಲಿ ಮರ ಪದ ಒಳಗೊಂಡ್ವಿ, ಇಂದ ಪದ ಒಳಗೊಂಡ್ವಿ, ಆದ್ರೆ ಈ ದ ಪದ ಇಲ್ಲಿ ಬರ್ಲಿಲ್ಲ ಬಿಡಿಸಿದಾಗ. ಹೀಗೆ ಆಗ್ಬಾರ್ದು. ಅಂದ್ರೆ ಒಂದು ಪದ ಬಿಡಿಸ್ಬೇಕಾದ್ರೆ ಯಾವ್ದಾದ್ರು ಅಕ್ಷರ ಅಥವಾ ವ್ಯಂಜನವನ್ನ ಬಿಟ್ಟು ನಾವು ಬಿಡಿಸುವ ಕ್ರಮ ಮಾಡಬಾರ್ದು. ಈಗ ಪದವನ್ನ ಹೇಗ್ ಬಿಡಿಸ್ಬೇಕು ಅಂತ ನೀವು ತಿಳ್ಕೊಂಡಿದ್ದೀರಿ, ಇದು ಬಹಳ ಮುಖ್ಯ. ಸಂಧಿಗೆ ಪೂರ್ವವಾಗಿ ಇಷ್ಟು ಮಾಹಿತಿಗಳು ನಮಗೆ ಇದ್ರೆ ನಾವು ಸಂಧಿ ಪ್ರಕರಣಕ್ಕೆ ಹೋಗಬಹುದು.
ಸಂಧಿ ಪ್ರಕರಣದಲ್ಲಿ ಮುಖ್ಯವಾಗಿ ಸಂಧಿಗಳು ಎಷ್ಟಿದಾವೆ ಮತ್ತೆ ಏನಾದರೂ ವಿಭಾಗಗಳಿದಾವ ನೋಡಬೇಕು. ಸಂಧಿಗಳಲ್ಲಿ ತಿಳಿದ ಮಟ್ಟಿಗೆ, ನಮಗೆ ಎಲ್ಲರಿಗೂ ಗೊತ್ತಿರುವ ಮಟ್ಟಿಗೆ ಎರಡು ಬಗೆಗಳನ್ನು ಮಾಡ್ತೀವಿ. ಒಂದು ಕನ್ನಡ ಸಂಧಿಗಳು, ಇನ್ನೊಂದು ಸಂಸ್ಕೃತ ಸಂಧಿಗಳು. ಇದು ಬಹಳ ಪ್ರಚಲಿತವಾಗಿರುವಂತಹದ್ದು, ಭಾಷೆಗಳ ಆಧಾರದ ಮೇಲೆ ಮಾಡುವಂತಹ ಒಂದು ವಿಭಾಗ ಕ್ರಮ. ಇನ್ನು ಸಂಧಿಗಳು ನಡೆಯುವ ಪ್ರಕ್ರಿಯೆಯ ಆಧಾರದ ಮೇಲೆ ಮತ್ತೆ ಎರಡು ಬಗೆಯನ್ನ ಮಾಡ್ತಾರೆ. ಅದು ಕೂಡ ಸ್ವರ ಸಂಧಿಗಳು ಮತ್ತು ವ್ಯಂಜನ ಸಂಧಿಗಳು ಅನ್ನುವ ಪ್ರಕಾರಗಳು. ಇನ್ನೂ ಒಂದು ಬಗೆಯ ಪ್ರಕಾರ ವಿಧಾನಗಳಲ್ಲಿ ಮಾಡ್ತಾರೆ. ಇದು ಭಾಷೆಗೂ ಸಂಬಂಧಪಟ್ಟಿಲ್ಲ, ಸ್ವರ ವ್ಯಂಜನಗಳಿಗೂ ಸಂಬಂಧಪಟ್ಟಿಲ್ಲ, ಪದಗಳ ಸ್ವರೂಪದ ಮೇಲೆ ಸಂಬಂಧಪಟ್ಟಿದ್ದು. ಪದಾಂತ್ಯ ಸಂಧಿ ಮತ್ತು ಪದಮಧ್ಯ ಸಂಧಿ ಎನ್ನುವ ವಿಭಾಗಗಳನ್ನು ಕೂಡ ಮಾಡ್ತಾರೆ. ನೋಡಿ, ಸಂಧಿ ವಿಭಾಗ ಕ್ರಮ ಮೂರು ರೀತಿ ಇದೆ. ಒಂದು ನಮಗೆ ನಿಮಗೆ ತಿಳಿದಿರುವ ಪ್ರಕಾರ ಕನ್ನಡ ಮತ್ತು ಸಂಸ್ಕೃತ ಸಂಧಿಗಳು, ಸಂಸ್ಕೃತ ಸಂಧಿಗಳು. ಎರಡನೇದು ವ್ಯಂಜನ ಸಂಧಿಗಳು ಮತ್ತು ಸ್ವರ ಸಂಧಿಗಳು. ಮೂರನೇದೊಂದಿದೆ ಪದಾಂತ್ಯ ಸಂಧಿ ಮತ್ತು ಪದಮಧ್ಯ ಸಂಧಿ ಅಂತ ಕರೀತಾರೆ. ಮೂರು ರೀತಿಯ ವಿಭಾಗವನ್ನ ಮಾಡಬಹುದು. ನಾನು ನಿಮಗೆ ಕನ್ನಡ ಮತ್ತು ಸಂಸ್ಕೃತ ಸಂಧಿಗಳನ್ನ ನಂತರ ಹೇಳ್ತೀನಿ. ಮೊದಲಿಗೆ ಯಾವುದು ಪದಾಂತ್ಯ ಸಂಧಿ, ಯಾವುದು ಪದಮಧ್ಯ ಸಂಧಿ ಅನ್ನೋದನ್ನ ಉದಾಹರಣೆ ಕೊಡ್ತೀನಿ. ಅದೇನ್ ಮತ್ತೆ ನಿಮಗೆ ಕನ್ಫ್ಯೂಸ್, ಗೊಂದಲ ಬೇಡ. ಅದು ನಮ್ಮ ಈಗೇನ್ ಸಂಧಿ ಕ್ರಮಗಳು, ಒಟ್ಟು ಸಂಧಿಗಳು 10 ಇದಾವಲ್ಲ, ಅದರಲ್ಲಿ ಕೆಲವು ಪದಾಂತ್ಯ ಇದಾವು, ಪದಮಧ್ಯ ಇದಾವು ಅಷ್ಟೇ. ಅದೇನು ವ್ಯತ್ಯಾಸ ಆಗೋದಿಲ್ಲ, ಆದ್ರೂ ತಿಳ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಮಾಡ್ತೀನಿ. ಮತ್ತೆ ವ್ಯಂಜನ ಸಂಧಿ ಕೂಡ ಅಷ್ಟೇ, ಸ್ವರ ಸಂಧಿ ಕೂಡ, ಇವ್ಯಾವು ಕೂಡ ಮುಖ್ಯ ಆಗೋದ್ರೆ ನಮಗೆ ಮುಖ್ಯ ಕನ್ನಡ ಮತ್ತು ಸಂಸ್ಕೃತ ಸಂಧಿಗಳೇ ಬಹಳ ಮುಖ್ಯವಾಗಿ ತಿಳಿದುಕೊಳ್ಬೇಕಾಗುತ್ತೆ. ನೋಡಿ, ಪದಮಧ್ಯ ಸಂಧಿ, ಪದ ಮಧ್ಯೆ, ಪದಾಂತ್ಯ. ಇಲ್ಲಿ ಎರಡು ಪದಗಳ ಮಧ್ಯೆ ಸಂಧಿ ಆಗುವ ಪ್ರಕ್ರಿಯೆ ಇರುತ್ತೆ. ಉದಾಹರಣೆ ಕೊಡ್ತೀನಿ ನಿಮಗೆ. ಮಳೆ ಪ್ಲಸ್ ಕಾಲ. ಮಳೆ ಅನ್ನೋದು ಒಂದು ಪದ, ಕಾಲ ಅನ್ನೋದು ಇನ್ನೊಂದು ಪದ. ಎರಡು ಪದಗಳ ಮಧ್ಯೆ ಆಗುವ ಸಂಧಿ, ಇದಕ್ಕೆ ಪದಮಧ್ಯ ಸಂಧಿ ಅಂತ ಕರೀತಾರೆ. ಮಳೆಗಾಲ ಪದಮಧ್ಯ ಸಂಧಿ ಆಗುತ್ತೆ. ಈಗ ನೋಡಿ, ಪದಾಂತ್ಯ ಸಂಧಿ ಅಂದ್ರೆ ಏನು? ಇದರಲ್ಲಿ ಒಂದು ಪದ ಇರುತ್ತೆ, ವಿದ್ಯಾರ್ಥಿ. ಅದರ ಮುಂದೆ ಪದ ಇರೋದಿಲ್ಲ, ಪ್ರತ್ಯಯ ಇರುತ್ತೆ, ಅನ್ನು ಅನ್ನುವಂಥದ್ದು. ಈಗ ಇದನ್ನು ಕೂಡಿಸ್ಬಾರ್ದಾಗ ವಿದ್ಯಾರ್ಥಿಯನ್ನು ಆಗುತ್ತೆ. ನಾವು ಇದನ್ನ ಪದಾಂತ್ಯ ಸಂಧಿ ಅಂತ ಕರಿತೀವಿ. ಇದನ್ನು ಒಂದೇ ಪದ ಇರಬೇಕು, ಎದುರುಗಡೆ ಬರುವಂತ ಪ್ಲಸ್ ಆದ್ಮೇಲೆ ಬರುವಂತದ್ದು ಪ್ರತ್ಯಯ ಇರಬೇಕು. ಇದನ್ನ ನಾವು ಪದಾಂತ್ಯ ಸಂಧಿ ಅಂತ ಕರಿತೀವಿ. ಅಂದ್ರೆ ಪದದ ಕೊನೆಯಲ್ಲಿ ಸಂಧಿ ಆಗುವಂಥದ್ದು ಅಂತ ಅರ್ಥ. ಇದು ಪದ ಮಧ್ಯೆ ಅಂದ್ರೆ ಎರಡು ಪದಗಳ ಮಧ್ಯೆ ಆಗುವಂತ ಸಂಧಿ. ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಎರಡನೇ ವಿಭಾಗ ಹೇಳಿದೆ ನಾನು, ವ್ಯಂಜನ ಸಂಧಿಗಳು ಮತ್ತು ಸ್ವರ ಸಂಧಿಗಳು. ಇದು ಸ್ವಲ್ಪ ಮುಖ್ಯ ಆಗುತ್ತೆ. ಏನಂಗಂದ್ರೆ ವ್ಯಂಜನ ಸಂಧಿ ಅಂದ್ರೆ ಏನು, ಸ್ವರ ಸಂಧಿ ಅಂದ್ರೆ ಏನು ಅನ್ನೋದು ನೋಡೋಣ. ಎರಡನೇ ವಿಭಾಗ ಕ್ರಮ ವ್ಯಂಜನ ಸಂಧಿ, ಸ್ವರ ಸಂಧಿ. ಒಂದು ಪದ ಇದೆ, ಅದನ್ನು ಬಿಡಿಸ್ತೀವಿ. ಬಿಡಿಸಿದಾಗ ಉತ್ತರ ಪದದ ಕೊನೆಗೂ ಸ್ವರ ಇರಬೇಕು ಮತ್ತು ಪೂರ್ವ ಪದದ ಕೊನೆಗೂ ಸ್ವರ ಇರಬೇಕು, ಉತ್ತರ ಪದದ ಮೊದಲಿಗೂ ಕೂಡ ಸ್ವರ ಇರಬೇಕು. ಅದನ್ನ ನಾವು ಸ್ವರ ಸಂಧಿ ಅಂತ ಕರಿತೀವಿ. ಉದಾಹರಣೆ ನೋಡಿ, ಮನೆಯಿಂದ ಅನ್ನುವಂತಹ ಒಂದು ಪದ ಇದೆ. ಇದನ್ನ ನಾನು ಬಿಡಿಸಿದೆ ಅಂದ್ರೆ ಮನೆ ಪ್ಲಸ್ ಇಂದ ಆಗುತ್ತೆ. ನೋಡಿ, ಮನೆ ಅನ್ನುವ ಪದದ ಕೊನೆಗೆ ಯಾವ ಸ್ವರ ಇದೆ ಅಂದ್ರೆ ನಾವು ನೆನ್ಪಿಟ್ಕೋಬೇಕಾಗಿರೋದು ಈ ಅಕ್ಷರ. ಇದರ ಅಕ್ಷರದ ಸ್ವರ ಯಾವುದಿದೆ ಅಂತಂದ್ರೆ ಎ. ನಾನಾಗ್ಲೇ ಹೇಳಿದೆ, ಗುಣಿತಾಕ್ಷರಗಳ ಒಂದು ಕ್ರಮ ಗೊತ್ತಿರಬೇಕು ನಮ್ಗೆ. ನೆ ಅಂದ್ರೆ ಅದರಲ್ಲಿ ಎ ಇದೆ ಅಂತ, ಪ್ಲಸ್ ಎದುರುಗಡೆ ಪ್ಲಸ್ ಆದ ನಂತರ ಇ ಇದೆ. ಹಾಗಾಗಿ ಸ್ವರದ ಮುಂದೆ ಸ್ವರನೇ ಇದ್ರೆ ಅದನ್ನು ನಾವು ಸ್ವರ ಸಂಧಿ ಅಂತ ಕರಿತೀವಿ. ಮತ್ತೆ ವ್ಯಂಜನ ಸಂಧಿಯಲ್ಲಿ ಏನಾಗುತ್ತೆ, ಅದಕ್ಕೊಂದು ಉದಾಹರಣೆಯನ್ನು ಕೊಡ್ತೀನಿ. ಈಗಾಗಲೇ ಕೊಟ್ಟೆ ನಿಮಗೆ, ಮಳೆಗಾಲನೇ ಕೊಡ್ತೀನಿ. ಇಲ್ಲೇನಾಗುತ್ತೆ ನೋಡಿ, ಇಲ್ಲಿ ಕೂಡ ಅಷ್ಟೇ, ಮಳೆ ಬಿಡಿಸ್ತೀರಿ, ಕಾಲ ಅಲ್ವಾ. ಈ ಮಳೆ ಇದರ ಕೊನೆಗೆ ಈಗಾಗಲೇ ಇಲ್ಲಿ ಮನೆ ಹೇಗೆ ಬಂದಿದೆಯೋ ಹಾಗೆ ಇಲ್ಲಿ ಮಳೆ, ಇಲ್ಲಿ ಕೂಡ ಏನಿದೆ ಕೊನೆಗೆ ಸ್ವರ ಎ ಸ್ವರ ಇದೆ. ಆದರೆ ಮುಂದೆ ಇದೆಯಲ್ಲ, ಇಲ್ಲಿ ಸ್ವರ ಬಂದಿಲ್ಲ, ವ್ಯಂಜನ ಬಂದಿದೆ. ನೆನ್ಪಿಟ್ಕೊಳ್ಳಿ, ಕಾ ವ್ಯಂಜನ ಇದೆ.
ಹೀಗೆ ಒಂದು ಸ್ವರದ ಮುಂದೆ ವ್ಯಂಜನ ಬರಲಿ, ಅಥವಾ ಇಲ್ಲಿ ವ್ಯಂಜನ ಬಂದು ಇಲ್ಲಿ ಸ್ವರ ಬರಲಿ, ಅಥವಾ ಇಲ್ಲಿ ವ್ಯಂಜನ ಇಲ್ಲಿ ವ್ಯಂಜನ ಬಂದಾಗ ಕೂಡ ಅದನ್ನ ವ್ಯಂಜನ ಸಂಧಿ ಅಂತ ಕರೀತಾರೆ. ಒಟ್ಟಾರೆಯಾಗಿ ನೀವು ಪದ ಬಿಡಿಸಿದಾಗ ಈ ಪೂರ್ವ ಪದದ ಕೊನೆಗಾದ್ರೂ ಇಲ್ಲಿ, ಉತ್ತರ ಪದದ ಮೊದಲಿಗಾದ್ರೂ ಇಲ್ಲಿ ಒಂದು ವ್ಯಂಜನ ಬಂತು ಅಂದ್ರೆ ಅದು ವ್ಯಂಜನ ಸಂಧಿ ಆಗುತ್ತೆ. ಅಥವಾ ಎರಡೂ ವ್ಯಂಜನಗಳು ಬರಬಹುದು, ಬಂದಾಗ ಅದು ಕೂಡ ವ್ಯಂಜನ ಸಂಧಿ ಅಂತ ಕರೆಸ್ಕೊಳ್ಳುತ್ತೆ. ಆದ್ರೆ ಸ್ವರ ಸಂಧಿ ಅಂದ್ರೆ ಉತ್ತರ ಪೂರ್ವ ಪದದ ಕೊನೆಗೂ ಸ್ವರ ಇರಬೇಕು, ಉತ್ತರ ಪದದ ಮೊದಲಿಗೂ ಸ್ವರ ಇದ್ರೆ ಮಾತ್ರ ಅದನ್ನು ಸ್ವರ ಸಂಧಿ ಅಂತ ಕರೀತಾರೆ. ಇದು ಸಂಧಿಯ ವಿಭಾಗ ಕ್ರಮದ ಎರಡನೆಯ ಕ್ರಮವಾಗಿದೆ. ಸ್ಪರ್ಧಾರ್ಥಿಗಳೇ, ಬಹಳ ಮುಖ್ಯವಾದ ವಿಭಾಗ ಕ್ರಮ ಮತ್ತು ನಾವೆಲ್ಲರೂ ಕಲಿಬೇಕಾದಂತ ವಿಭಾಗ ಕ್ರಮ ಸಂಧಿಯ ಮೂರನೇ ವಿಭಾಗ ಕ್ರಮ ಕನ್ನಡ ಸಂಧಿಗಳು ಮತ್ತು ಕೃತ ಸಂಧಿಗಳು. ವೀಕ್ಷಕರೇ, ಮೂರನೇ ವಿಭಾಗ ಕ್ರಮ ಬಹಳ ಮುಖ್ಯವಾದ ವಿಭಾಗ ಕ್ರಮ, ಭಾಷೆಯ ಆಧಾರದ ಮೇಲೆ ಸಂಧಿಯ ವಿಭಾಗ ಕ್ರಮ. ಎರಡು ವಿಭಾಗ ಕ್ರಮವನ್ನು ನೋಡ್ತೀವಿ, ಕನ್ನಡ ಸಂಧಿಗಳು ಮತ್ತು ಸಂಸ್ಕೃತ ಸಂಧಿಗಳು. ಮತ್ತೆ ಕನ್ನಡ ಸಂಧಿಯಲ್ಲಿ ನಾವು ಸ್ವರ ಸಂಧಿ, ವ್ಯಂಜನ ಸಂಧಿ ಅಂತ ಮಾಡ್ಬೋದು. ವ್ಯಂಜನ ಸಂಧಿ ಸಂಸ್ಕೃತದಲ್ಲೂ ಅದೇ ರೀತಿ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ ಅಂತ ಮಾಡ್ತೀವಿ. ವೀಕ್ಷಕರೇ, ಈಗಾಗಲೇ ಸ್ವರ ಸಂಧಿ ಅಂದ್ರೆ ಏನು, ವ್ಯಂಜನ ಸಂಧಿ ಅಂದ್ರೆ ಏನು ಗೊತ್ತಾಯ್ತು ನಿಮ್ಗೆ. ಇದನ್ನ ಪರೀಕ್ಷೆಯಲ್ಲಿ ಬಹಳಷ್ಟು ಸರಿ ಕೇಳಿರ್ತಾರೆ. ಸೊ ಕನ್ನಡದಲ್ಲಿ ಎರಡು ಸ್ವರ ಸಂಧಿಗಳಿದೆ. ಒಂದು ಲೋಪ ಸಂಧಿ, ಇನ್ನೊಂದು ಆಗಮ ಸಂಧಿ. ಕನ್ನಡದ ಏಕೈಕ ವ್ಯಂಜನ ಸಂಧಿ ಯಾವುದು ಅಂತ ಕೇಳ್ತಾರೆ ಪರೀಕ್ಷೆಯಲ್ಲಿ, ಬಹಳಷ್ಟು ಸರಿ ಕೇಳಿದ್ದಾರೆ. ಸೊ ಹಾಗಾಗಿ ಒಂದೇ ಒಂದು ವ್ಯಂಜನ ಸಂಧಿ ಇದೆ, ಆದೇಶ ಸಂಧಿ. ಈ ಮೂರು ಕೂಡ ಕನ್ನಡ ಸಂಧಿಗಳು. ಮೂರೇ ಇರೋದು ಕನ್ನಡ ಸಂಧಿಯಲ್ಲಿ. ಆದರೆ ಸಂಸ್ಕೃತ ಸಂಧಿಯಲ್ಲಿ 7 ಸಂಧಿಗಳಿದೆ ಒಟ್ಟು. ಅದರಲ್ಲಿ ಸ್ವರ ಸಂಧಿಗಳು 4 ಇದೆ. ಸವರ್ಣ, ಗುಣ, ವೃದ್ಧಿ, ನಾಲ್ಕನೇದು ಹೆಣ್ಣ ಸಂಧಿ. 4 ಸ್ವರ ಸಂಧಿಗಳು ಸಂಸ್ಕೃತದಲ್ಲಿದೆ, 3 ವ್ಯಂಜನ ಸಂಧಿಗಳಿದೆ. ಜಸ್ತ್ವ, ಶ್ಚುತ್ವ, ಮತ್ತು ಅನುನಾಸಿಕ ಸಂಧಿ. ಪರೀಕ್ಷೆಯಲ್ಲಿ ಸಾಮಾನ್ಯವಾಗಿ ಸಂಸ್ಕೃತ ಸಂಧಿಯ ಮೇಲೆ 2 ಪ್ರಶ್ನೆಗಳು, ಕನ್ನಡ ಸಂಧಿಯ ಮೇಲೆ 1 ಪ್ರಶ್ನೆ ಅಥವಾ 2 ಪ್ರಶ್ನೆ, ಒಟ್ಟು 4 ಪ್ರಶ್ನೆಗಳನ್ನ ಸಾಮಾನ್ಯವಾಗಿ ಹೆಚ್ಚಾಗಿ ಕೇಳ್ತಾ ಇರ್ತಾರೆ. ಹಾಗಾಗಿ ಮತ್ತೆ ನಮಗೊಂದು ಪ್ರಶ್ನೆ ಬರುತ್ತೆ, ನಾವು ಸಂಸ್ಕೃತ ಸಂಧಿಯನ್ನ ಯಾಕೆ ಕಲಿಯಬೇಕು ಅಂತ. ನಮ್ಮ ಭಾಷೆ ಕನ್ನಡ ಭಾಷೆಯ ಮೇಲೆ ಸಂಸ್ಕೃತದ ಪ್ರಭಾವ ತುಂಬಾ ಇದೆ. ಸಂಸ್ಕೃತದ ಅನೇಕ ಪದಗಳನ್ನ ನಾವು ಸ್ವೀಕರಿಸಿದ್ದೀವಿ, ನಾವು ಅವನ್ನ ಬಳಸ್ತಾ ಇದ್ದೀವಿ. ಉದಾಹರಣೆಗೆ ವಿದ್ಯಾಭ್ಯಾಸ, ರಾಮಾಯಣ, ವಿದ್ಯಾರ್ಥಿ, ಅನೇಕ ಉದಾಹರಣೆಗಳನ್ನು ಕೊಡ್ಬೋದು. ಈ ಎಲ್ಲವೂ ಸಂಸ್ಕೃತ ಪದಗಳಾಗಿರುವುದರಿಂದ ಅವುಗಳ ಮಾಹಿತಿ, ಅವುಗಳ ಸಂಧಿಯಾಗುವ ಪ್ರಕ್ರಿಯೆಯನ್ನು ನಾವು ತಿಳಿದುಕೊಳ್ಳಲೇಬೇಕಾಗಿದೆ. ಸೊ ಆ ಕಾರಣಕ್ಕಾಗಿ ಸಂಸ್ಕೃತ ಸಂಧಿಗಳನ್ನು ಕೂಡ ಕಲಿಯಬೇಕು. ಒಟ್ಟು 10 ಸಂಧಿಗಳು ಇದೆ. ಕನ್ನಡದ 3 ಸಂಧಿಗಳು, ಸಂಸ್ಕೃತದ 7 ಸಂಧಿಗಳನ್ನ ನಾನು ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ.